ಬಹಳ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಭಾಷಣ ಮಾಡುವುದನ್ನೇ ಟೈಮಲ್ಲಿ ನಾನು ಒಂದು ಮಾತನ್ನು ಹೇಳಿದ್ದೆ ಆ ವಿಚಾರವಾಗಿ ಬಿ ಜೆ ಪಿಯ ಯ ಮಿತ್ರರು ಬಹಳಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ ನಾನು ಇವತ್ತನ್ನು ಹೇಳ್ತಿದ್ದೀನಿ ಈ ಸದ್ಯನೂ ಹೇಳ್ತಾ ಇದ್ದೀನಿ ನಾನು ಹೇಳಿದ್ರೊಳಗೆ ಯಾವುದೇ ತಪ್ಪು ಇಲ್ಲ ನಾನು ಹೇಳಿದ್ದು ಈ ದೇಶದೊಳಗೆ ಎಷ್ಟನ್ನು ಎಷ್ಟು ಮಟ್ಟಿಗೆ ಸುಳ್ಳನ್ನು ಹೇಳ್ತಾ ಇದ್ದೀರಿ ನೀವು ಏನೇನು ಸುಳ್ಳು ಹೇಳ್ಕೊಂತ ಬಂದಿದ್ದೀರಿ ನೀವು ಇಷ್ಟೆಲ್ಲ ಸುಳ್ಳು ಹೇಳೋದ್ರ ಜೊತೆಗೆ ನಮ್ಮ ಮಕ್ಕಳನ್ನ ನಮ್ಮ ರಾಜ್ಯದಾಗಿರುವಂಥ ಯುವಕರನ್ನ ಆದಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದೀನಿ ನಾನು ಭಾಳ ಸ್ಪಷ್ಟವಾಗಿ ದಯಮಾಡಿ ಮಾಧ್ಯಮದ ಮಿತ್ರರ ಹತ್ರ ವಿನಂತಿಯನ್ನು ಮಾಡ್ತೀನಿ ನಾನು ಭಾಷಣ ಮಾಡಿದ್ದನ್ನು ಕೆಲವೇ ತುಣುಕನ್ನು ಹಾಕ್ಬೇಡಿ ಅದು ಪೂರ್ಣ ಪ್ರಮಾಣದ ನಾನು ಭಾಷಣ ಮಾಡಿದ್ದನ್ನು ಹಾಕಿ ನಾನು ಹೇಳಿದ್ದು ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಈ ದೇಶದೊಳಗೆ ನೀವು ಮೊದಲನೇ ಸತಿ ಚುನಾವಣೆ ಪ್ರಚಾರಕ್ಕೆ ಬಂದದ್ದು ನೋಡಕ್ಕೆ ಎರಡು ಸಾವಿರದ ಹದಿನೆಂಟರೊಳಗೆ ಏನು ಈ ಬಿ ಜೆ ಪಿ ಮಿತ್ರರು ಭಾಷಣ ಮಾಡಿದರು ಆ ಭಾಷಣದವನ್ನು ನೀವೇ ನಿಮ್ಮ ಭಾಷಣವನ್ನು ನೀವೇ ನೋಡ್ಕೊಳ್ಳಿ ನಿಮ್ಮ ಭಾಷಣವನ್ನು ನೀವೇ ನೋಡಿದರೆ ನೀವೇ ಓಟ್ ಜೆ ಪಿಗೆ ಅಂತ ಹೇಳಿದ್ದೀನಿ ಅಂದ್ರೆ ಅಷ್ಟು ಸುಳ್ಳನ್ನು ಹೇಳಿದ್ದೀರಿ ಅಂತ ಅದರ ಜೊತೆಗೆ ನೀವೇ ಹೇಳಿದ್ದು ನಾನು ಹೇಳಿಲ್ಲ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದು ಅಲ್ಲ ಕೊಟ್ಟರೆ ಉದ್ಯೋಗ ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ರೆ ಇವತ್ತು ಹತ್ತು ವರ್ಷದೊಳಗೆ ಎಷ್ಟು ಕೋಟಿ ಆಗ್ತಿತ್ತು ಇಪ್ಪತ್ತು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೈತಿ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನ ನೀವು ಮಾಡಿಲ್ಲ ಅದರ ಜೊತೆಗೆ ನೆರೇಗ ಯೋಜನೆ ನೆರೇಗಾದೊಳಗೆ ಎಲ್ಲಿ ಬರ ಬರ್ತೈತಿ ಬರ ಅಂತಂದು ಈ ದೇಶದಾಗ ಯಾವುದಾದ್ರು ರಾಜ್ಯ ಬರ ಬರದ ರಾಜ್ಯ ಅಂತ ಘೋಷಣೆ ಆದ ತಕ್ಷಣ ನೂರ ಐವತ್ತು ಮಾನವ ದಿನಗಳನ್ನು ಉದ್ಯೋಗವನ್ನು ಕೊಡಬೇಕು ಅಂತ ಕಾನೂನಿನೊಳಗ ಮ್ಯಾಂಡೇಟರಿ ಇದೆ ಇವತ್ತಿನವರೆಗೂ ಕಾರ್ಮಿಕರಿಗೆ ಉದ್ಯೋಗ ಕೊಡುವಂತ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿದ್ದೀನಿ ತಪ್ಪೇನಿದೆ ಅಷ್ಟೇ ಅಲ್ಲ ಈ ರಾಜ್ಯದೊಳಗೆ ಮಳೆ ಬಂದು ಉತ್ತರ ಕರ್ನಾಟಕ ಪೂರ್ಣ ಪ್ರಮಾಣದೊಳಗೆ ನೀರಲ್ಲಿ ಮುಳುಗೋಯ್ತು ರೈತರು ಹಾಳಾದ್ರು ಮನೆ ಹಾಳಾಯ್ತು ಬೆಳೆ ಹಾಳಾಯ್ತು ಅವಾಗ ಮೋದಿಯವರು ಬರಲಿಲ್ಲ ಜನರ ಸಂಕಷ್ಟವನ್ನು ನೋಡಲಿಕ್ಕೆ ಈಗ ಚುನಾವಣೆಗೆ ಮೋದಿಯವ್ರು ಬಂದ್ಬಿಟ್ರೆ ಕೇಳ್ಬಿಡ್ತಾರ ಅದಕ್ಕೆಲ್ಲ ಒಂದ್ ಕಡೆ ನಮ್ಮ ಯುವಕರನ್ನ ಹಾದಿ ತಪ್ಪಿಸುವಂತೆ ಕೆಲಸ ಮಾಡ್ತಾ ಇದ್ದಾರೆ ನಾನೊಬ್ಬ ಹಿರಿಯಣ್ಣನಾಗಿ ಒಬ್ಬ ತಂದೆ ಆಗಿ ಒಬ್ಬ ಕಾಕನಾಗಿ ಚಿಕ್ಕಪ್ಪನಾಗಿ ಉತ್ತರ ಕರ್ನಾಟಕ ಭಾಷೆಯೊಳಗೆ ನಾನು ಮಾತಾಡಿದ್ದು ತಪ್ಪ ನಾನು ಇವತ್ತು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡುವಂತ ಸನ್ಮಾನ್ಯ ಸಿಟಿ ಅವರು ನನಗೊಂದು ಅವರ ಅವ್ರ ಅಪ್ಪಗುಟ್ಟಿದ್ರೆ ಅಂತಂದು ನಾನು ಇದನ್ನು ಬಹಳ ಚೆನ್ನಾಗಿ ಕೇಳ್ತೀನಿ ಸಿಟಿ ರವಿಯವರೇ ನೀವು ಯಾರು ಹುಟ್ಟಿದ್ರಿ ಏನು ಹುಟ್ಟಿದ್ರಿ ಅಂತ ನಾನು ಹೇಳ್ಬೋದಾಗಿತ್ತು ನಿನ್ನಷ್ಟು ಕೆಟ್ಟ ಲೆವೆಲ್ದಾಗ ಕೆಳಗಿಳ್ಯಾ ನಾನು ಇಷ್ಟಪಡೋಂಗಿಲ್ಲ ನನ್ನ ತಾಯಂದ್ರಿಗೆ ಗೊತ್ತಿರುತ್ತೆ ನಿನ್ನ ಗೊತ್ತಿರುತ್ತೆ ಯಾರು ಹುಟ್ಟಿದ್ದಾರೆ ಅಷ್ಟು ಮಿಕ್ಕಿ ಹುಟ್ಟಿದ್ದ ಬೇಕು ಅಂತ ನಿಮ್ಮ ತಲೆ ಆಗಿದ್ರೆ ನನ್ನ ತಾಯಿನ ಕರ್ಕೊಂಡ್ಬರ್ತೀನಿ ಬಿಜೆಪಿ ಪಕ್ಷದ ಆಫೀಸಿಗೆ ಎಂದ ಡೇಟ್ ಕೊಡ್ತೀರಿ ಕೊಡ್ರಿ ಕೊಡಕ್ಕೆ ಸಿದ್ರಿದ್ದೀರಾ ನಾನು ಕೇಳಿದ್ದ ಕ್ವಶನ್ಗೆ ಉತ್ತರ ಕೊಡಕ್ಕೆ ಸಿದ್ರಿದ್ದೀರಾ ಎರಡು ಕೋಟಿ ಉದ್ಯೋಗ ಎಷ್ಟು ಕೊಟ್ರಿ ಅಂತ ಹೇಳ್ರಿ ಪ್ರಶ್ನೆಗೆ ಹೇಳ್ರಿ ನರೇಗಾ ಯೋಜನೆ ನೂರ ಐವತ್ತು ಮಾನವ ಜನ ಕೊಟ್ಟಿದ್ವಿ ಇಲ್ಲ ಅಂತ ಸುಳ್ಳು ಕರೆಯವನ್ನ ಅಂತ ಅದನ್ನು ಹೇಳಿ ನಿಮಗೆ ಯಾವುದ ಒಂದು ಆಡು ಒಳಗೆ ನಾನು ಮಾತಾಡಿದ್ರ ಬಗ್ಗೆ ನಿಮ್ಮ ಪ್ರತಿಭಟನೆ ನಿಮ್ಮ ಸ್ಟೇಟ್ಮೆಂಟ್ ನಾನು ಕೇಳ್ತೀನಿ ನಿಮ್ಮ ಪಕ್ಷದ ಮುಖಂಡರು ಒಂದಿಷ್ಟು ಮಂದಿ ಯಾರೋ ಅನುರಾಗ್ ಠಾಕೂರ್ ಯಾರು ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ ಯಾರು ಮೋದಿಯವ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರ ಅವ್ರಿಗೆ ಗುಂಡಕ್ಕಿ ಕೊಲ್ರಿ ಅಂದ್ರಲ್ಲ ಈ ದೇಶದ ಮಂತ್ರಿ ಅದಾರಲ್ಲ ಅವ್ರು ಮಜಾ ಮಾಡಿ ಪ್ರಜ್ಞಾ ಸಿಂಗ್ ಠಾಕೂರ್ ಶಿವಮೊಗ್ಗಕ್ಕೆ ಚುನಾವಣೆ ಪ್ರಚಾರಕ್ಕೆ ಬಂದಿದ್ರಲ್ಲ ನಿಮ್ಮ ಮನೆಯಲ್ಲಿರುವಂತ ಚಾಕು ಚೂರಿಯನ್ನ ಸಾಣಿಗೆ ಹಿಡ್ದು ರೆಡಿ ಮಾಡ್ಕೊಳ್ರಿ ಆ ಕಾಲ ಬರ್ತೈತೆ ಬಂದೂಕನ್ನು ರೆಡಿ ಮಾಡ್ಕೊಳ್ರಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ ಸ್ಟೇಟ್ಮೆಂಟ್ ನೆನಪೈತೆ ಸಿ ಟಿ ರವಿ ಎನ್ ಲೂಟಿ ರವಿ ನೀನು ನನಗೆ ಬಿ ಜೆ ಪಿ ಮಾತಾಡೋದು ಗೊತ್ತು ಸಂಸ್ಕೃತಿ ಭಾಷೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ಸಂಸ್ಕಾರ ಇಲ್ಲ ಹೇಳಿದ್ರಲ್ಲ ಸಂಸ್ಕಾರದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ನನ್ನ ತಂದೆ ನನ್ನ ತಾಯಿ ನನ್ನ ಪಕ್ಷದ ಮುಖಂಡರು ಸಿದ್ದರಾಮಯ್ಯ ಇರ್ಬೋದು ಡಿ ಕೆ ಶಿವಕುಮಾರ್ ಇರ್ಬೋದು ರಾಹುಲ್ ಗಾಂಧಿ ಅವರು ಇರ್ಬೋದು ಸೋನಿಯಾ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ನನಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಿದ್ದಾರೆ ಯಾವ ಟೈಮ್ದಾಗ ಏನೇನು ಮಾತಾಡಬೇಕು ಅನ್ನೋದಂತ ನಾನು ಕೇಳಿದ್ದು ತಪ್ಪು ಅಂತಂತನ್ರಿ ಹೌದು ತಂಗಡಿಗೆ ಅವರೇ ನಾವು ಎರಡು ಕೋಟಿ ಉದ್ಯೋಗ ಕೊಟ್ಟಿವಿ ನೀವು ಕೇಳಿದ್ದು ತಪ್ಪು ನಾವು ನೂರ ಐವತ್ತು ಮಾನವ ದಿನಗಳನ್ನು ಕೊಟ್ಟಿದ್ದೀವಿ ನೀವು ಕೇಳಿದ್ದು ತಪ್ಪು ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ ನೂರು ಸ್ಮಾರ್ಟ್ ಸಿಟಿ ಒಂದೊಂದಾಗಿ ನೂರು ಹೆಸರು ಹೇಳ್ತೀವಿ ಹೇಳ್ರಿ ಇಂಥದ್ದನ್ನು ಹೇಳಂಗಿಲ್ಲ ಜನರನ್ನ ಧರ್ಮದ ಮೇಲೆ ಮತ್ತೊಂದದ ಮೇಲೆ ಜನರನ್ನ ಬಿಟ್ಟು ಅದು ವಿಶೇಷವಾಗಿ ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ನಾನು ಯುವಕರ ಬಗ್ಗೆ ಕಳಕಳಿಯ ಮಾತನ್ನ ಮಾತಾಡಿದ್ದೀನಿ ಕಳಕಳಿಯ ಮಾತನ್ನ ಮಾತಾಡಿದ್ದೀನಿ ನೀವು ಎಷ್ಟು ಸತೆ ತ್ರಿಶೂಲವನ್ನು ಹಿಡ್ಕಂಡು ಓಡಾಡಿದ್ದೀರಿ ಎಷ್ಟು ಸತೆ ಬಿಜೆಪಿ ಮಿತ್ರರು ಚಾಕು ಚೌರಿಗಳನ್ನು ಹಿಡ್ಕಂಡು ಕಾರ್ಯಕ್ರಮದೊಳಗೆ ತೋರ್ಸಿದ್ದ ಉದಾಹರಣೆಗಳು ಎಷ್ಟಿದಾವೆ ನಿಮ್ಮ ಮಾಡಬೇಕು ಹೇಳಿ ನಾವು ನಿಮಗೆ ಸತ್ಯವನ್ನ ಹೇಳಿದ್ರೆ ನಿಮಗೆ ಎಲ್ಲಿ ಬೇಕಲ್ಲೇ ಉರಿಬೀಳ್ತೈತ ಮೆಣಸಿಗೆ ತಿಂದಂಗ ಆಗತ್ತ ನಾನು ಸತ್ಯ ಕೇಳಿದ್ದೀನಿ ಸ್ವಾಮಿ ಹತ್ತು ವರ್ಷದೊಳಗೆ ನಿಮ್ಮ ಟ್ರ್ಯಾಕ್ ರಿಪೋರ್ಟ್ ಕೊಡಿ ನಾನು ಹೇಳಿದ್ರೆ ತಪ್ಪೇನಿದೆ ಎರಡು ಕೋಟಿ ಉದ್ಯೋಗ ಅಂತ ಯುವಕರನ್ನ ಹಾದಿಗೆ ಬೀದಿಗೆ ತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಮೋದಿ ಮೋದಿ ಅಂತ ಹೇಳ್ತಾ ಇದ್ದಾರೆ ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ ಯುವಕರಿಗೆ ಎಷ್ಟೋ ಬುದ್ಧಿವಂತರಾಗಿದ್ದಾರೆ ಇನ್ನೂ ಒಂದಿಷ್ಟು ಯುವಕರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ ತಪ್ಪೇನು ನಾನು ಮಾತಾಡಿದ ಪದದೊಳಗೆ ಯಾವುದಾದ್ರೂ ಏನದು ಅಶ್ಲೀಲ ಮತ್ತೆ ನಾನು ವಿರೋಧ ಪಕ್ಷದವನಾಗಿ ನಿಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದವನಾಗಿ ನಿಮ್ಮನ್ನು ಒಗಳ ಆಡಿ ಒಗಳ ನೀವು ಮಾಡಿದ್ದೀನಿ ಆಯ್ತು ಎರಡು ಕೋಟಿ ಉದ್ಯೋಗ ಕೊಟ್ಟಿನ ಅಂತೇಳಿ ನಾನು ಮೋದಿಗೆ ಜಯಂತೀನಿ ಕುಳ್ಳಿ ಉದ್ಯೋಗ ಕೊಟ್ಟಿದ್ದನ್ನು ಕೊಡಿ ನಾನು ಕೇಳ್ತಾ ಇರೋದು ಈ ದೇಶದ ಪರಿಸ್ಥಿತಿ ಎಲ್ಲೂ ಹೋಗ್ತಾ ಇದೆ ಪೂರ್ಣ ನನ್ನ ಪೂರ್ಣ ಭಾಷಣವನ್ನ ನೋಡಿ ಸಂವಿಧಾನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಒಂದ್ ಕಡೆ ಒಂದ್ ಕಡೆ ನೀವು ಮಾತಾಡ್ತಾ ಇರೋದು ನೂರ ನಾಲ್ಕುನೂರು ಸೀಟ್ಗಳು ಬಂದರೆ ಸಂವಿಧಾನವನ್ನೇ ಬದಲಾವಣೆನೇ ಮಾಡ್ತೀನಿ ಅಂತ ಹೇಳಿದಂಥ ಉದಾಹರಣೆ ಮತ್ತು ನಮ್ಮ ಸಂವಿಧಾನದ ಬಗ್ಗೆ ನಿಮಗೆ ಗೌರವನೇ ಇಲ್ಲ ನಾನು ಕೇಳಿದ್ದು ತಪ್ಪೇನಿದೆ ಇದರೊಳಗೆ ಪಾಠ ಕಲಿಸ್ತಾರೆ ಅಂತ ಬೊಮ್ಮಾಯಿ ಸಾಹೇಬರು ಹೇಳಿದರು ಕಲಿಸ್ತಾರೆ ನಿಶ್ಚಿತವಾಗಲೂ ನೀವು ತಪ್ಪು ಮಾಡಿದ್ದಕ್ಕೆ ನಿಮ್ಗೆ ಅರವತ್ತಾರು ಕೊಟ್ಟು ನಮಗೆ ನೂರ ಮೂವತ್ತಾರು ಕೊಟ್ಟರು ಪಾಠ ಕಲಿಸೇ ಕಲಿಸ್ತಾರೆ ಜನ ನಾನು ಮಾತಾಡಿದ್ದ ಸ್ಟೇಟ್ಮೆಂಟ್ಗೆ ನೂರಾರು ಮಂದಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಕರೆಕ್ಟ್ ಆಗಿ ಕೇಳಿದಿರಿ ಕರೆಕ್ಟ್ ಕ್ವಶನ್ ಅನ್ನು ಕೇಳಿದ್ರಿ ಅಂತ ಯುವಕರೇ ಹೇಳಿದ್ದಾರೆ ನಾವೆಲ್ಲ ಬೆಂಬಲಿಸಿದ್ವಿ ಬಿಜೆಪಿಗೆ ಇಂದಿನ ಅವಧಿಯೊಳಗ ತಪ್ಪು ಮಾಡಿದ್ವಿ ಅಂಗಡಿಗೆ ಸಾಹೇಬ್ರೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಬೆಂಬಲಿಸಿದ್ವಿ ಇವತ್ತು ಅವರು ಎರಡು ಕೋಟಿ ಉದ್ಯೋಗ ಕೊಟ್ಟಿಲ್ಲ ನಾವು ನಿಮ್ಮ ಹೇಳಿಕೆಯನ್ನು ನಾವು ಸಮರ್ಥನೆ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ ಅದನ್ನು ಕೊಡ್ಲೇ ನಂಬರ್ ಎಷ್ಟು ಫೋನ್ ಬಂದವಂತ ಹೊಗಳಿಕೆ ತೆಗಳಿಕೆ ಸಹಜವಾದಂತ ನನಗೆ ಬೇಕಾದವರು ಮಾಡಿದ್ದಾರೆ ಬೇಡಾದವರು ಮಾಡಿದ್ದಾರೆ ಆದರೆ ನಾನು ಕೇಳಿದ್ದು ಸತ್ಯ ಇದೆ ನಾನು ಕೇಳಿದ್ದು ಸತ್ಯವನ್ನು ಎಸ್ ಸತ್ಯವನ್ನ ಸರ್ ಈಗ ನಾನು ಕೇಳಿದ್ದು ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ ಇನ್ನೂ ಬಹಳ ಬಹಳ ನಮ್ಮ ಉತ್ತರ ಕರ್ನಾಟಕ ಭಾಷೆ ಬಹಳಷ್ಟು ಮಂದಿ ಉತ್ತರ ಕರ್ನಾಟಕದವರು ಇದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಸಹಜವಾದಂತ ಕೆಲವೊಂದಿಷ್ಟು ಮಾತುಗಳು ಬರ್ತಾವೆ ನಮಗೆ ಯಾವುದು ಉತ್ತರ ಕರ್ನಾಟಕ ಜನರಿಗೆ ನೀವು ಯಾರಾದ್ರೂ ಇಲ್ಲಿ ಇದ್ರೆ ಉತ್ತರ ಕರ್ನಾಟಕದವ್ರು ಗೊತ್ತಾಗುತ್ತೆ ನಾವು ಒಳ್ಳೆ ಗೆಳೆತನೊಳಗು ಸಹಜವಾಗಿ ಒಂದು ಭಾಷೆ ಬಳಸ್ತೀವಿ ಅದನ್ನ ಹೇಳ ಸೆನ್ಸಾರ್ ಇರಲಿ ಅಂತ ಯಾರ ಉತ್ತರ ಕರ್ನಾಟಕದವ್ರಿಗೆ ಪ್ರೀತಿಯಿಂದ ಮಾತಾಡಕ್ಕೂ ನಾವು ಮಾತಾಡೋದು ಅದೇನು ಅದೇನು ನಾನು ಬಳಸಿದ ಪದ ಏನಾದರೂ ಅಶ್ಲೀಲ ಇದೆನಾ ಅಸಂಬದ್ಧವಾದಂಥ ಪದ ಇದಾನ ಬುದ್ಧಿ ಹೇಳಿ ಒಂದು ಏಟು ಕಪಾಳ್ಕೊಂಡು ನಾನು ಹೇಳಿದ್ದು ಬಿ ಜೆ ಪಿ ಅವ್ರಿಗೆ ಕಪಾಳ್ ಕೊಡಿ ನಾನು ಹೇಳಿದ್ನಾ ಮೋದಿಯವ್ರಿಗೆ ಅಂತ ಏನು ಸಿಟಿ ಲವ್ರಿಗೆ ಹೇಳಿದನ್ಯ ನಮ್ಮ ಹುಡ್ರು ಆದಿ ತಪ್ತಾ ಇದ್ದಾರೆ ಎರಡು ಕೋಟಿ ಉದ್ಯೋಗ ಕೊಡಬೇಕಾದದ್ದು ಉದ್ಯೋಗ ಕೊಟ್ಟಿಲ್ಲ ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ ತಪ್ಪ ಅದಕ್ಕೆ ಹೇಳ್ತಾ ಇದ್ದೀನಿ ನಮ್ಮ ಭಾಷೆ ಉತ್ತರ ಕರ್ನಾಟಕ ಭಾಷೆ ವಿಶೇಷವಾದಂತ ಭಾಷೆ ಸರ್ ನಾನು ಹೇಳ್ತಾ ಇರೋದು ಯಾವ ಸ್ಥಿತಿಗತಿಗಳಿಗೆ ಹೇಳಿದ್ದೀನಿ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ ನಾನು ಸರಿ ತಪ್ಪು ಮಾಡಿದ್ರೆ ಹೇಳಿದ್ರಲ್ಲ ಬಸವರಾಜ್ ಬೊಮ್ಮಾಯಿ ಏನಂತ ಮತ ಹಾಕೋದ್ರ ಮುಖಾಂತರ ಕಪಾಳ ಮೋಕ್ಷ ಮಾಡ್ತಾ ಇದ್ ಮಾಡ್ತಾ ಮಾಡ್ತಾರೆ ಅಂತ ಹೇಳಿದ್ದಾರೆ ಯಾರು ತಪ್ಪು ಮಾಡಿದರೆ ಅದನ್ನ ಬಸವರಾಜ್ ಬೊಂಬ್ರು ಹೇಳಿದ ರೀತಿ ಹೇಳೋದು ಮಾಡಿ ತೋರಿಸ್ತಾರೆ ಬಿಜೆಪಿ ಅವರಿಗೆ ಏನಾಗತ್ತ ನಾಲ್ಕನೇ ಜೂನ್ ನಾಲ್ಕನೇ ತಾರೀಕಿಗೆ ನಿರ್ಧಾರ ಆಗಲಿ ಸಿಟಿ ಅವರು ಮಾತಾಡಿದ್ದು ಅಸಂಬದ ಮತ ಮಾತಲ್ವಾ ನೇರವಾಗಿಯೇ ಹೇಳ್ತಾ ಇದ್ದೀನಿ ಸಿಟಿ ರವಿ ಅವರಿಗೆ ನೀನು ಹುಟ್ಟಿದ್ದು ನಾನು ಹುಟ್ಟಿದ್ದು ತಾಯಂದ್ರಿಗೆ ಮಾತ್ರ ಗೊತ್ತಿರ್ತೈತೆ ಅದಕ್ಕೆ ನಾನು ಹುಟ್ಟಿದ್ದೇನಾಯ್ತಂದ್ರೆ ಬೇಕಾದ್ರೆ ಡೇಟ್ ಕೊಡ್ಲಿ ನನ್ನ ತಾಯಿನ ಬಿಜೆಪಿ ಆಫೀಸ್ನ ಕರ್ಕೊಂಡ್ಬರ್ತೀನಿ ಇದಾಳೆ ನನ್ನ ತಾಯಿನ ಅವ್ರು ಕರ್ಕೊಂಬರ್ತಾರೋ ಬಿಟ್ಟಾರೋ ಮತ್ತೆ ಅದನ್ನು ಅವ್ರಿಗೆ ಕೇಳಬೇಕು ನಾನೇನು ಅವ್ರಿಗೆ ಹಂಗನ್ ನಾನು ಅಂತ ಅಷ್ಟು ಕೆಟ್ಟದಾಗಿ ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ ಯಾಕಂದ್ರೆ ಒಂದು ನಿಮಗೆ ಚುನಾವಣೆಗೆ ಹೋಗಕ್ಕೆ ಒಂದು ಒಂದೇ ಒಂದು ನಿಮಗೆ ಕೆಲಸ ಮಾಡಿದ ಪ್ರೂಫನ್ನು ತೊಗೊಂಡೋಗಿ ನಾವು ಅಭಿವೃದ್ಧಿ ಮಾಡಿವಂತ ಹೇಳಕ್ ನಿಮ್ಮ ಹತ್ರ ಯಾವುದೇ ಅಸ್ತ್ರಗಳು ಇಲ್ಲ ಏನ್ ಮಾಡಿದ್ದೀರಿ ಅಭಿವೃದ್ಧಿ ಅಂತ ನಾನು ಕೇಳ್ತಾ ಇದ್ದೀನಿ ತಪ್ಪೇನಿದೆ ಹೇಳಿ ಹಂಗಂದ್ರೆ ನನ್ನ ಬಗ್ಗೆ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ತಂಗಡಿಗವರೇ ಅಭಿವೃದ್ಧಿ ಮಾಡಿದ್ದೀವಿ ಲಿಸ್ಟ್ ಕೊಡ್ತೀನಪ್ಪ ಅಂತ ಕೊಡ್ಲಿ ಎಷ್ಟು ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ ಎಷ್ಟು ರೈತರಿಗೆ ನೀರಾವರಿ ಯೋಜನೆ ಮಾಡಿದ್ದಾರೆ ಎಷ್ಟು ರೈತರ ಸಾಲ ಮನ್ನ ಮನ್ನಾ ಮಾಡಿದ್ದಾರೆ ಹ ಇಲ್ಲಂದ್ರೆ ಎಷ್ಟು ವಿಮಾನ ನಿಲ್ದಾಣಗಳನ್ನು ಮಾರಿದ್ದೀವಿ ಎಷ್ಟು ರೈಲ್ವೆ ಸ್ಟೇಷನ್ಗಳನ್ನು ಮಾರಿದ್ದೀವಿ ಎಷ್ಟು ಸಂಘ ಸಂಸ್ಥೆಗಳನ್ನು ಮಾರಿದ್ದೀವಿ ಅಂತಾದ್ರೂ ಹೇಳಿ ನಾವು ಹೇಳಿದ್ದು ತಪ್ಪು ಅನ್ನಂಗಿದ್ರೆ ನೀವು ಹೇಳಿದ್ದು ಸರಿ ಹೇಳ್ರಪ್ಪ ಈಗ ನಾನು ಹೇಳಿದ್ದು ಎರಡು ಕೋಟಿ ಉದ್ಯೋಗ ಕೊಡಲಕ್ಕೆ ಯುವಕರನ್ನ ಹಾದಿ ತಪ್ಪಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ ನೀವು ಇಲ್ಲ ಎರಡು ಕೋಟಿ ಎಲ್ಲ ಒಂದೂವರೆ ಕೋಟಿ ಕೊಟ್ಟೀವಿ ಒಂದು ಕೋಟಿ ಕೊಟ್ಟಿದ್ದೀವಿ ಉದ್ಯೋಗ ವರ್ಷಕ್ಕೆ ಅಂತ ಪ್ರೂಫ್ ಸಮೇತ ಕೊಡಿ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತ ಯುದ್ಧ ನಡೆದಿದ್ದು ಸುಳ್ಳು ಮತ್ತು ಸತ್ಯದ ನಡುವೆ ಯುದ್ಧ ಪ್ರಾರಂಭ ಆಗಿದೆ ಚುನಾವಣೆ ಯುದ್ಧ ಸುಳ್ಳು ಮತ್ತು ಸತ್ಯ ಒಂದು ಕಡೆ ಸುಳ್ಳು ನಾವು ಸತ್ಯ ಹೇಳ ಕೊಟ್ಟಿದ್ವಿ ಒಂದು ಕಡೆ ಸುಳ್ಳು ಹೇಳಕ್ ಹತ್ತಿದ್ರೆ ಸುಳ್ಳು ಹೇಳಿದ್ದು ಒಂದು ಎಷ್ಟು ಬೇಕಾದರೂ ಅಷ್ಟು ಪ್ರೂಫ್ ಕೊಡಬಲ್ಲೆ ಅನುರಾಗ್ ಠಾಕೂರ್ನ ಏನ್ಮಾಡ್ತೀರಿ ಗುಂಡು ಒಡಿ ಅಂದ್ರಲ್ಲ ರೈತರಿಗೆ ಅದು ಆ ಮಾತಲ್ಲ ಈ ದೇಶದ ರೈತರಿಗೆ ಗುಂಡು ಒಡಿರಿ ಅಂದ್ರಲ್ಲ ಈ ದೇಶದ ಯಾರೋ ಮೋದಿಯವರ ವಿರುದ್ಧ ಮಾತಾಡ್ತಾರೆ ಅವ್ರಿಗೆ ಗುಂಡೋಡಿ ಅನ್ನೋದು ಅಸಮರ್ಥ ಪದ ಅಲ್ಲ ಸಿಂಗ್ ಠಾಕ್ರೂ ಅವರು ಮಾತಾಡಿದ್ದು ತಪ್ಪಲ್ವಾ ಎಲ್ಲ ವಿಧ ಯಾವ ಡೇಟಿಗೆ ಮಾತಾಡಿದ್ರೆ ಯಾವ ಡೇಟಿಗೆ ಎಲ್ಲೆಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ವಿಟ್ ಪ್ರೂಫ್ ಸಮಿತಿ ಬಂದಿದ್ದೆ ಹೇಳಿ ಹ್ಮ್ ನಮ್ಮ ರಾಜ್ಯಕ್ಕೆ ಬರ ಬಂದಿದೆ ಬರ ಬಂದದ್ನೊಳಗೆ ನಮ್ಮ ಬರಕ್ಕೆ ನಮ್ಮ ರಾಜ್ಯಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ ಮಾಧ್ಯಮದೊಳಗೆ ಇಂಥದನ್ನ ಬಿಜೆಪಿ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ನಮ್ಮ ಪಾಲಿನ ದುಡ್ಡು ನಾವು ಕೊಟ್ಟರೆ ಕೇಳಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ಗಳು ಮಾಡ್ತಾರೆ ಬರದ ತಂಡಗಳು ಬಂದವು ವೀಕ್ಷಣೆ ಮಾಡಿದ್ರು ದುಡ್ಡು ಕೊಡಬೇಕಾಗಿತ್ತು ದುಡ್ಡು ಕೊಡಲಿಲ್ಲ ಇವೆಲ್ಲವನ್ನೂ ಸತ್ಯ ನೀಟ್ಕೊಂಡು ನಾವು ಮಾತಾಡಿದ್ರೆ ಇವರಿಗೆ ತಂಗಡಿಗಿ ಹಗುರವಾಗಿ ಮಾತಾಡ್ತಾನೆ ಸಂಗಡಿಗೆ ಯಾರಪ್ಪ ಹುಟ್ಟಿದ್ದು ಅಂತ ಕೇಳೋದು ಇವರು ಸಂಸ್ಕಾರವಂತರು ಇವರು ಇವ್ರ ಸಂಸ್ಕಾರ ನಮ್ಗೆ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಕೆಟ್ಟದಾಗಿ ಮಾತಾಡ್ತಾರೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಬಗ್ಗೆ ಏನ್ ಕೆಟ್ಟದಾಗಿ ಮಾತಾಡಿದರು ಖರ್ಗೆ ಸಾಹೇಬ್ರ ಬಗ್ಗೆ ಏನು ಮಾತಾಡಿದರು ಇದು ಸಂಸ್ಕಾರ ಇವ್ರದು ಏನು ಕೆಟ್ಟ ಪದ ಬಳಕೆ ಮಾಡಿದ್ದೀನಿ ನೋಡಿ ಅದಕ್ಕೆ ಇವತ್ತ ನಾನು ಬಿ ಜೆ ಪಿ ಒಂದೇ ಒಂದು ಎರಡು ಮೂರು ಅಷ್ಟೇ ಹೇಳಿ ಸಾಕು ಚುನಾವಣೆ ಇವ್ರು ಮಾಡ್ಕೊಂಡು ಮಾಡೋ ಮಾಡೋಕೆ ಬಂದದ್ದನೇ ಉದ್ಯೋಗ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ಹೇಳಿ ಸಾಕು ಜನರನ್ನ ಹಾದಿ ತಪ್ಪಿಸ್ತಾರೆ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ ಇನ್ನೊಮ್ಮೆ ನಾನು ಮಾಡಿದ ಭಾಷಣನನ್ನ ಪೂರ್ಣ ಪ್ರಮಾಣದೊಳಗ ಕೇಳಿ ಅದಕ್ಕೆ ಉತ್ತರ ಕೊಡಿ ಬಿಜೆಪಿ ಎಸ್ ಸರ್ ಕೇಳಿದ್ದೀನಿ ತಾವೇನಾದರೂ ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಬಹಳ ಮುಖ್ಯವಾಗಿದೆ ಯಾಕೆ ಸುಳ್ಳು ಹೇಳ್ತಾರೆ ಅಂದರೆ ಉದ್ಯೋಗದ್ದು ಇನ್ನೊಂದು ಬಹಳ ಮುಖ್ಯವಾಗಿದೆ ಭದ್ರಾ ಮೇಲ್ದಂಡೆ ಯೋಜನೆ ಐದು ಸಾವಿರದ ಮುನ್ನೂರು ಕೋಟಿ ದುಡ್ಡು ಕೊಟ್ಟು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ರಲ್ಲ ಘೋಷಣೆ ಆಯ್ತಾ ದುಡ್ಡು ಬಂತ ಇದನ್ನ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಮತ್ತು ಸಿ ಟಿ ರವಿಯವರು ರವಿ ಕುಮಾರ್ ಅವರು ಇವು ಹೇಳಿ ಇದು ಉತ್ತರ ಕೊಡಲಿ ನನಗೆ ಅದನ್ನೇ ನೀವು ಪ್ರೂಫನ್ನು ಇಟ್ಟುಕೊಂಡು ನಿಮ್ಮ ಬಜೆಟ್ನೊಳಗೆ ಇಲ್ಲಿ ಕರ್ನಾಟಕ ಬಜೆಟ್ನೊಳಗೆ ಬಸವರಾಜ ಬೊಮ್ಮಾಯಿ ಅವರು ಇದು ರಾಷ್ಟ್ರೀಯ ಯೋಜನೆ ಕರ್ನಾಟಕದ ಏಕೈಕ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದ್ರಲ್ಲ ಇದು ಸುಳ್ಳಲ್ಲ ನಾನು ಇದನ್ನೇ ಹೇಳಿದ್ದೀನಿ ನಾನು ಪ್ರತಿಪೂರ್ಣ ಭಾಷಣದೊಳಗೆ ಇದನ್ನೇ ಹೇಳ್ಕೊಂತ ಬಂದಿದ್ದೀನಿ ಸ್ಮಾರ್ಟ್ ಸಿಟಿ ನೂರು ಸ್ಮಾರ್ಟ್ ಸಿಟಿ ಎಲ್ಲದು ಸ್ಮಾರ್ಟ್ ಸಿಟಿ ಹೇಳಿ ಮಾಧ್ಯಮದೊಳಗೆ ಇಂಥದ್ದೊಂದು ಊರ ಹೆಸರು ಒಬ್ಬಗೇಡ ಹೋಗಲ್ಲ ನಾವು ಎಲ್ಲರೂ ಸೇರಿ ನಾವು ನೀವು ಎಲ್ಲರೂ ಮಧ್ಯಮ ಗೆಳೆಯರೆಲ್ಲರೂ ಸೇರಿ ಎಷ್ಟಿದೆ ಸ್ಮಾರ್ಟ್ ಸಿಟಿ ಅಂತಂದು ಕರ್ನಾಟಕ ರಾಜ್ಯದೊಳಗೆ ಹ ಇದ್ರ ಬಗ್ಗೆ ತಾಕತ್ತನ್ನು ತೋರಿಸಿ ನಾನು ಹೇಳಿದ್ದು ಪುತ್ರ ನಾವು ಉತ್ತರ ಕರ್ನಾಟಕದವರು ಬುಕ್ಕದ ಕನ್ನಡ ನಮಗೆ ಮಾತಾಡಕ್ಕೆ ಬರೋಂಗಿಲ್ಲ ನಾವು ಉತ್ತರ ಕರ್ನಾಟಕದವರು ಬುಕ್ಕದ ಕನ್ನಡ ಮಾತಾಡಕ್ಕೆ ಬರಲ್ಲ ನಮ್ಮ ಭಾಷೆ ಹೊರಟು ಇನ್ನೂ ನಾವು ಹೊರಟ ಮಾತಾಡಿಲ್ಲ ಉತ್ತರ ಕರ್ನಾಟಕ ಭಾಷೆನೆ ನಾವು ಬಳಕೆ ಮಾಡಿಲ್ಲ ಅದಕ್ಕೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು ಅವ್ರ ಬಗ್ಗೆ ನಾನು ಕೆಟ್ಟದ್ದೇನು ಮಾತಾಡಿಲ್ಲ ಮೋದಿಯವರು ಈ ದೇಶದ ನಮ್ಗೆ ಅದು ಸಂಸ್ಕಾರ ಇದೆ ಇವರಿಂದ ಕಲಿಯೋಂಥ ಅವಶ್ಯಕತೆ ನನಗೇನಿಲ್ಲ ಬಿಜೆಪಿಗ ಸಂಸ್ಕಾರ ಏನಂತ ನನಗೆ ಗೊತ್ತಿದೆ ನಾನು ಯಾರಿಗೆ ಒಳ್ಳೇದು ಮಾಡ್ತಾರೆ ಅವ್ರನ್ನೇ ಪೋಸ್ಟ್ ಇತ್ತಿರ್ತಾರೆ ಯಾಕಂದ್ರೆ ನಾನೇ ಉದಾಹರಣೆ ನನಗೆ ಅದ್ರ ಬಗ್ಗೆ ಮಾತಾಡಲಿ ಮೋದಿಯವರು ಯಾರೋ ಸಿ ಟಿ ಅವರು ಪ್ರಹ್ಲಾದ್ ಜೋಶಿ ಅವರು ನಾನು ಸಹಾಯ ಮಾಡಿದ್ದೆಲ್ಲ ಎರಡು ಸಾವಿರದ ಎಂಟರಲ್ಲಿ ಇಂಡಿಪೆಂಡೆಂಟ್ ಆಗಿ ಬಂದಿಲ್ಲ ನನಗೆ ಅನರ್ಹ ಮಾಡಿದ್ರಲ್ಲ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ ನಾವು ಐದು ಮಂದಿ ಬರಲಿಲ್ಲ ಅಂದ್ರ ನೀವೆಲ್ಲಿ ದಕ್ಷಿಣ ಭಾರತದೊಳಗೆ ಬಿಜೆಪಿ ಇರ್ತಿತ್ತು ನಮ್ಮನ್ನು ಸಹಾಯ ಮಾಡಿದ ಐದು ಮಂದಿನ ಸುಪ್ರೀಂ ಕೋರ್ಟ್ ಗೆ ಕಳಿಸಿದ್ರಿ ಅಲ್ಲ ಸುಪ್ರೀಂ ಕೋರ್ಟ್ನೊಳಗೆ ಏನ್ ಹೇಳಿದ್ರು ಸ್ಪೀಕರ್ಗೆ ಚೀಮಾರಿ ಹಾಕಂತ ಕೆಲಸವನ್ನು ಮಾಡಿದ್ರು ಅದು ಆರ್ಡರ್ ಕಾಪಿ ಇದೆ ಅದ್ರ ಬಗ್ಗೆ ಮಾತಾಡಿ ಬಿಜೆಪಿ ಅವರು ನಿಮ್ಮ ಸರ್ಕಾರ ಉಳಿಸ್ಲಿಕ್ಕೆ ನಮ್ಮನ್ನು ಮಾಡಿದ್ರಲ್ಲ ಈ ದೇಶದೊಳಗ ಈ ರಾಜ್ಯದೊಳಗ ಎಂದೂ ಆಗಲಾವದಂತಹ ಅವಾಂತರಗಳನ್ನು ಮಾಡಿದ್ರಲ್ಲ ಎಂದ ನಿಮ್ಗೆ ಈ ರಾಜ್ಯದೊಳಗ ಪೂರ್ಣ ಪ್ರಮಾಣದ ಬಹುಮತ ಬಂದಿದೆ ಏನು ದೊಡ್ಡ ದೊಡ್ಡ ಮಾತು ಹೇಳ್ತಾ ಇದ್ದೀರಲ್ಲ ನೂರ ಹತ್ತು ನಮಕಾಲದೊಳಗೆ ಅದಾದ್ಮೇಲೆ ಮೊನ್ನೆ ನೂರೊಳಗೆ ಇದ್ರಿ ಹದಿನೇಳು ಮಂದಿನ್ ಈ ದೇಶ ಈ ರಾಜ್ಯದ ಮಾನಾರಾಧ ಮಾಡಿದ್ರಲ್ಲ ನೀವು ನಮಗೆ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಹೇಳ್ತೀರಲ್ಲಪ್ಪ ಹೇಳಿ ನಿಮ್ಮ ಮನಸ್ಸು ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಂಡು ತಂಗಡಿಗೆ ಅವರಿಗೆ ನಾವು ಅನಾರ ಮಾಡಿದ್ದು ನಾವು ಐದು ಮಂದಿಗೆ ಅನರ್ಹ ಮಾಡಿದ್ದು ತಪ್ಪು ಅಂತ ಹೇಳಿ ಮಪ್ಪ ಹೇಳಿ ಪದ ಉತ್ತರ ಕರ್ನಾಟಕ ಭಾಷಣ ಮಾಡುವಂತೆ ಸಹಜವಾದಂಥ ಮಾತುಗಳು ಬರ್ತವೆ ನಮ್ಗೆ ಆದರೆ ನಾವು ಮೋದಿಯವರ ಟಾರ್ಗೆಟ್ ತಪ್ಪು ಮಾಡಿದ್ದಕ್ಕೆ ಹೇಳ್ತಾ ಇದ್ದೀವಿ ಇನ್ನೂ ನಮ್ಮ ಉತ್ತರ ಕರ್ನಾಟಕ ಭಾಷೆನೇ ಬಳಕೆ ಮಾಡಿಲ್ಲ ನಾವು ಸ್ವಲ್ಪ ಹೊರಟರು ನಾವು ಆ ಭಾಗದೊಳಗೆ ನಮ್ಮ ಭಾಷೆ ಸ್ವಲ್ಪ ಡಿಫ್ರೆಂಟ್ ಅದನ್ನೇ ಅದನ್ನೇ ಈಗ ಅದನ್ನು ಬಳಸಿದ್ರೆ ಬಹಳ ತಾಸಾಗುತ್ತೆ ಚುನಾವಣೆ ಮುಗಿದಿ ನಿಮಿಷ ಹೇಳ್ತಾರೆ ಈಗ ತಂಗಡಿ ಅವರಿಗೆ ನೀವು ಪ್ರಶ್ನೆಗಳು ಕೇಳೋದಕ್ಕೆ ಮುಂಚೆ ಒಂದು ಇನ್ನೊಂದು ಮಾಹಿತಿ ಇದೆ ಈಗಾಗಲೇ ಸಾಕಷ್ಟು ಮಾಹಿತಿನ ತಮ್ಮ ಜೊತೆ ಹಂಚಿಕೆ ಮಾಡಿಕೊಂಡಿದ್ದಾರೆ ಸನ್ಮಾನ್ಯ ಸಿಟಿ ರವಿರವರು ಬಹುತೇಕ ಅವರ ವ್ಯಕ್ತಿತ್ವವನ್ನು ಈ ರಾಜ್ಯ ನೋಡಿದೆ ಶಿವರಾಜ್ ತಂಗಡಗಿಯರವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಅನ್ನೋದ್ರ ಜೊತೆಗೆ ಅವರು ದಲಿತ ಸಮುದಾಯದ ಒಬ್ಬ ವ್ಯಕ್ತಿ ಇದು ಬಿ ಜೆ ಪಿಗೆ ವ್ಯವಸ್ಥಿತವಾಗಿ ದಲಿತ ಸಮುದಾಯದ ನಾಯಕರನ್ನ ಈ ರೀತಿ ಅಟ್ಯಾಕ್ ಮಾಡೋವಂಥದ್ದು ಅವರು ಯಾವತ್ತೂ ಸಹ ಮಾಡ್ಕೊಂಡು ಬಂದಿದ್ದಾರೆ ಅದು ಮುಂದುವರೆದ ಭಾಗ ಮಲ್ಲಿಕಾರ್ಜುನ್ ಖರ್ಗೆರವ್ರಿಗೆ ಬಿಡಲಿಲ್ಲ ಅವರು ಅದರ ಮುಂದುವರೆದ ಭಾಗ ಇವತ್ತು ಶಿವರಾಜ್ ಅವರಿಗೆ ಕೆಟ್ಟ ಪದವನ್ನು ಬಳಸಿ ಸಿ ಟಿ ರವಿರವರು ಮಾತಾಡಿದ್ದಾರೆ ಬಹುತೇಕ ಅವ್ರ ಸಂಸ್ಕೃತಿ ಅದು ಯಾಕೆಂದ್ರೆ ಈಗ ಚುನಾವಣಾ ಸಮಯ ಆಗಿದ್ದರಿಂದ ತಂಗಡಿ ತಂಗಡಿಗೆ ಅವರು ಇಳ್ದಂಗೆ ಅವರ ಸಂಸ್ಕೃತಿಯನ್ನು ಅವರು ತೋರಿಸ್ತಾ ಇದ್ದಾರೆ ನಾವು ಕೆಲವು ಪದಗಳನ್ನ ಅವ್ರು ಬಳಸೋದಕ್ಕೆ ಹೋಗೋದಿಲ್ಲ ಒಂದು ಸ್ಪಷ್ಟಪಡಿಸ್ತಾ ಇದ್ದೀವಿ ಏನಿವತ್ತು ಅಸಂವಿಧಾನಿಕವಾಗಿ ಸಿ ಟಿ ರವಿರೋರು ತಂಗಡಿಗೆ ಅವರ ವಿರುದ್ಧ ಬಳಸಿರ್ತಕ್ಕಂಥ ಪದದ ವಿರುದ್ಧ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಚುನಾವಣಾ ಆಯೋಗಕ್ಕೆ ದೂರನ್ನು ನಾವು ಸಲಕೆ ಮಾಡ್ತಾ ಇದ್ವಿ ಇವತ್ತೇ ಕೊಡ್ತೀವಿ ಅದನ್ನ ಇಲ್ಲಿ ಅಟ್ರಾಸಿಟಿ ಇಲ್ಲ ಅಟ್ರಾಸಿಟಿ ಅದು ಬೇರೆ ಸಂದರ್ಭ ನಾವು ಇಲ್ಲ ಒಂದು ನಿಮಿಷ ಬಳಸಿರ್ತಕ್ಕಂಥ ಪದ ಏನಿದೆ ಅದು ಬಹುತೇಕವಾಗಿ ಸಂಘ ಪರಿವಾರದಿಂದ ಬಂದಿರ್ತಕ್ಕಂಥ ಬಳುವಳಿ ಅವರು ಎಲ್ಲಾ ಬಿಜೆಪಿ ನಾಯಕರು ಈ ಥರದ ಪದಗಳನ್ನ ಅವಾಗ ಅವಾಗ ಬಳಸ್ತಾರೆ ಹಾಗಾಗಿ ಅದರ ಸಂಬಂಧಪಟ್ಟಂತೆ ನಾವು ಖಂಡಿತ ಚುನಾವಣಾ ಆಯೋಗಕ್ಕೆ ದೂರನ್ನು ಇವತ್ತೇ ದಾಖಲು ಮಾಡ್ತೇವೆ ಕೆ ಪಿ ಸಿ ವತಿಯಿಂದ ಮತ್ತೆ ಈಗ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳೋದ್ರ ಬಗ್ಗೆ ಪಲಾಯನವಾದ ಉತ್ತರ ಕೊಡೋಕೆ ಶಕ್ತಿ ಇಲ್ಲ ಏನು ಶಿವರಾಜ್ ಅಂಗಡಿಗಿರವರು ಆ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷದ ವೈಫಲ್ಯಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಉತ್ತರ ಕೊಡೋಕ್ಕಾಗ್ದಲೇ ಇದೊಂದು ಷಡ್ಯಂತ್ರ ಅವ್ರಿಗೆ ಇವತ್ತು ಎಲ್ಲೆಲ್ಲಿಂದ ಫೋನ್ಗಳು ಬಂತು ಬೆಳಿಗ್ಗೆ ಕೇಶವ ಕೃಪದಲ್ಲಿ ಏನು ಮೀಟಿಂಗ್ ಮಾಡಿದ್ರು ಮತ್ತು ಎಲ್ಲಿ ಬಿ ಜೆ ಪಿ ಕಚೇರಿನಲ್ಲಿ ಏನು ಮೀಟಿಂಗ್ ಮಾಡಿದ್ರು ಯಾರಾದ್ರೂ ಫೋನ್ ಹೋಗಿದೆ ನಮಗೆಲ್ಲ ಮಾಹಿತಿ ಇದೆ ಇದು ಒಂದು ಷಡ್ಯಂತ್ರ ಶಿವರಾಜ ತಂಗಡಿಗಿರೋನ ಈ ಥರದ ಸುಳ್ಳು ಆರೋಪದಲ್ಲಿ ತಗಲಾಕುವಂಥ ವ್ಯವಸ್ಥಿತ ಪ್ರಯತ್ನದಲ್ಲಿ ಬಿ ಜೆ ಪಿಯವರು ಅವರು ಸಫಲರಾಗೋದಿಲ್ಲ ಖಂಡಿತ ಅದಕ್ಕೆ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಅಥವಾ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಎತ್ತಿಡಿಯೋದ್ರ ಮೂಲಕ ಶಿವರಾಜ್ ತಂಗಡಿ ಅವರ ಮುಖಾಂತರನೇ ಸಾಕಷ್ಟು ವಿಷಯಗಳನ್ನ ನಾವು ಗಮನಕ್ಕೆ ತರ್ತೇವೆ ರಾಜ್ಯದ ಗಮನಕ್ಕೆ ತೆರಿಗೆ ವಿಚಾರ ಇರ್ಬೋದು ರಾಜ್ಯದ ಅಭಿವೃದ್ಧಿ ವಿಚಾರ ಇರ್ಬೋದು ನೀರಾವರಿ ವಿಚಾರ ಇರ್ಬೋದು ಅವೆಲ್ಲವಕ್ಕಿಂತ ಮುಖ್ಯವಾಗಿ ಕನ್ನಡ ಶಾಸ್ತ್ರೀಯ ಭಾಷೆಯನ್ನು ಅಂಗೀಕಾರ ಮಾಡಿ ಕನ್ನಡದ ಅಭಿವೃದ್ಧಿಗೆ ನ್ಯಾಯಾಪೈಸೆ ಕೊಡದಂತಹ ದಿವಾಳಿಯ ಕೇಂದ್ರದ ಬಿ ಜೆ ಪಿ ಸರ್ಕಾರದ ವಿರುದ್ಧ ತಂಗಡಗಿರವರ ನಾಯಕತ್ವದಲ್ಲೇ ಒಂದು ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಪ್ರಶ್ನೆಗಳಿಗೆ ಅವ್ರು ಕೇಳ್ಕೋಬೋದು ಎಸ್ ಬದ್ಧ ಇದಕ್ಕೆ ಹೇಳ್ತಾ ಬಂದಿದ್ದೀನಿ ಬದ್ಧ ಅಂತ ಹೇಳಕ್ಕೆ ನಾ ಬಂದಿದ್ದೀನಿ ನಾನು ಹೇಳ್ತಾ ಇರೋದು ನಮ್ಮಲ್ಲೇ ತಿಳುವಳಿಕೆಯ ಮಾತುಗಳನ್ನ ಹೇಳ್ತೀವಿ ಉತ್ತರ ಕರ್ನಾಟಕ ಅದಕ್ಕೆ ನಾನು ನಿಮಗೆ ಹೇಳಿದ್ದೆ ನಮ್ಮ ಭಾಷೆ ಸ್ವಲ್ಪ ಹೊರಟು ಅಂತ ಅಂತಂದು ಅದು ನಿಮಗೆ ಹೊರಟು ಅನ್ಸುತ್ತೆ ನನಗೆ ಪುಸ್ತಕದ ಭಾಷೆ ಮಾತಾಡಕ್ಕೆ ಬರೋದಿಲ್ಲ ನಮ್ಮ ಉತ್ತರ ಕರ್ನಾಟಕದವರಿಗೆ ನಾವ್ ಹೇಳ್ತಾ ಇರೋದು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರಲ್ಲ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಎರಡು ಕೋಟಿ ಉದ್ಯೋಗ ಕೊಡೋದಕ್ಕೆ ಕೇಳೋದಕ್ಕೆ ಅದನ್ನ ಆ ಮಾತು ಬಂದಿದ್ದು ಬಳಕೆ ಮಾಡಿದ್ದು ನಾನು ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಲ್ಲ ನಮ್ಮ ಭಾಗದೊಳಗೆ ನಮ್ದು ಆಡು ಭಾಷೆನೇ ಇದೆ ನಿಮ್ಗ ಆ ಕಡೆ ಆ ಭಾಷೆ ನಿಮ್ಗೆ ತಚ್ಚಿದೆ ಇದೆ ನಾನು ಹೇಳ್ತಾ ಇರೋದು ಕಪಾಳ ಮೋಕ್ಷ ಅಂತ ಅಲ್ಲಿಲ್ಲ ನಾನು ನೀವೆಲ್ಲ ಕಪಾಳ ಮೋಕ್ಷ ಅಂತ ಹೇಳ್ತಾ ಇದ್ದೀನಿ ಅದು ಬರೋದಿಲ್ಲ ನಮಗ ನಾನು ಹೇಳ್ತಾ ಇರೋದು ಏನಂದ್ರೆ ನಮ್ಮಲ್ಲಿ ಆಡು ಭಾಷೆ ಒಳಗೆ ಮಕ್ಕಳಿಗೆ ಬುದ್ಧಿ ಹೇಳಿ ಯುವಕರು ಆದಿ ತಪ್ತಾ ಇದ್ದಾರೆ ಇವತ್ತು ಆದಿ ಇದ್ದಾರೆ ಯುವಕರು ವಾಸ್ತವ ಸತ್ಯ ಯುವಕರಿಗೆ ಗೊತ್ತಿಲ್ಲ ಕೆಲವೊಂದಿಷ್ಟು ಯುವಕರಿಗೆ ಈಗ ಕೆಲವೊಂದಿಷ್ಟು ಯುವಕರು ಬುದ್ಧಿವಂತರಾಗಿದ್ದಾರೆ ಏನಂತಾಗಿದ್ದಾರೆ ಅಂದ್ರೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಉದ್ಯೋಗ ಕೊಟ್ಟಿಲ್ಲ ಪುಣ್ಯಾತ್ಮನ ಅಂತ ಗೊತ್ತಾಗಿದೆ ಯುವಕರಿಗೆ ಇವತ್ತು ನನ್ನ ನನ್ನ ಜೊತೆಗಿನ ಯುವಕರು ಜಾಸ್ತಿ ಇರೋದು ನಾನು ಭಾಷಣ ಮಾಡಿದ್ದೆಲ್ಲ ಅದನ್ನಷ್ಟೇ ನೀವು ತಿಣುಕ್ ತಗೊಂಡ್ರಿ ಅವರು ಉಳಿದಿದ್ದು ಹೇಳಿ ಹೊಡಿಬೇಕಾಗಿಲ್ಲ ಬುದ್ಧಿ ಹೇಳಿ ಅರ್ಥನೇ ತಿಳ್ಕೊಂಡಿಲ್ಲ ಅಂತ ಹೇಳ್ತಾ ಇರೋದು ಆ ಶಬ್ದ ಇಲ್ಲ ಆ ಪದದ ಅರ್ಥ ಇದು ಹಾ ಅದಕ್ಕೆ ಆ ಪದದ ಅರ್ಥ ಇದು ನಮ್ಮ ಉತ್ತರ ಕರ್ನಾಟಕದ ನಾವು ನಾವು ಯಾರು ಸಹಜವಾದಂತ ಬಂದು ಹೇಳ್ತಿರ್ತೀವಿ ಅದಕ್ಕೆ ಒಡಿರಿ ಬಡಿರಿ ಅನ್ನೋ ಸಂಸ್ಕೃತಿ ನಮ್ಮದಲ್ಲ ಒಡಿರಿ ಬೌಡ್ರಿ ಸಂಸ್ಕೃತಿ ನಾವು ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲ ತ್ರಿಶೂಲ ಹೋಗಂಗಿಲ್ಲ ಡೊಣ್ಣೆ ತಗೊಂಡು ಹೋಗಂಗಿಲ್ಲ ಬಡಿಗೆ ತಗೊಂಡು ಹೋಗಂಗಿಲ್ಲ ನಮ್ಮ ಸಂಸ್ಕೃತಿ ಎಲ್ಲದು ಅದು ನಮ್ಮ ಸಂಸ್ಕೃತಿ ಏನಿದ್ರು ಪ್ರೀತಿ ವಿಶ್ವಾಸದ ಸಂಸ್ಕೃತಿ ನಾವು ಹೆಂಗೆ ಜನರನ್ನ ಐವತ್ತರವತ್ತು ವರ್ಷ ಈ ದೇಶದ ಆಳಿದನು ಯಾವ ರೀತಿ ಆಳಿದೀವಿ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾದಂತ ಬಿಜೆಪಿ ಬಿಜೆಪಿಯವ್ರಿಗೆ ಅದಕ್ಕೆ ಬಿಟ್ರೆ ಬದ್ಲಿ ಗತಿನೇ ಇಲ್ಲ ನಾನು ಕೇಳಿದ್ದಕ್ಕೆ ಉತ್ತರ ಕೊಡ್ಲಿ ನಾನು ಏನು ಕೇಳಿದ್ದೀನಿ ಅದಕ್ಕೆ ಉತ್ತರ ಕೊಡಲಿ ಇವರಿಗೆ ದಮ್ಮು ತಾಕತ್ತ ಬಗ್ಗೆ ಮಾತಾಡ್ತಿದ್ರಲ್ಲ ಅದಕ್ಕೆ ಉತ್ತರ ಕೊಡ್ಲಿ ಹೇಳ್ಕೊಂಡು ಹೇಳಿ ಸ್ವಾಮಿ ಯು ಪಿ ಎ ಸರ್ಕಾರ ನೂರ ಐವತ್ತು ಎಲ್ಲಿ ಬರ ಬೀಳ್ತೈತೆ ಒಂದು ನೂರು ನೂರು ದಿವಸ ಕಾಮನ್ ಆಗಿರುವಂತ ಮ್ಯಾಂಡೇಟ್ರಿ ಎಲ್ಲಿ ಬರ ಬರ್ತಾ ನೂರ ಐವತ್ತು ದಿವಸ ಆಗಿದೆ ಹೋಗಿ ಮೋದಿ ಹತ್ರ ಕೇಳಲಿ ಇವರು ಇವರು ದಮ್ಮು ತಾಕತ್ತು ಅವ್ರ ಹತ್ರ ಕೈಕಟಿಗೆ ನಿಂದಿರ್ತಾರೆ ಇಲ್ಲಿ ಬಂದು ಜೋರ್ ಮಾತಾಡ್ತಾರೆ ಹೌದೌದು ಮೊದಲು ಅವ್ರು ಎಷ್ಟರ ಮಟ್ಟಿಗೆ ಯೋಗ್ಯರ ಇದ್ದಾರ ಅಂತ ಈಶ್ವರಪ್ಪ ಅವ್ರು ನೋಡ್ಕೊಳ್ಲಿ ಅವ್ರಿಗೆ ಯೋಗ್ಯರು ಇದ್ದಕ್ಕೇನೆ ಅವ್ರಿಗೆ ಎಮ್ ಎಲ್ ಎ ಟಿಕೆಟ್ ಕೊಡಲಿಲ್ಲ ಎಂ ಪಿ ಟಿಕೆಟ್ ಕೊಡಲಿಲ್ಲ ಯೋಗ್ಯರಾದ್ರಂತ ಅವ್ರನ್ನ ಐಡೆಂಟಿಫೈ ಮಾಡಿ ಇಟ್ಟಿದ್ದಾರೆ ಮಾಡಿಟ್ಟಿದ್ದಾರೆ ಬಿಜೆಪಿಯವರು ನನಗೆ ಸಂಸ್ಕೃತಿ ಐತೆ ಇಲ್ಲ ಅನ್ನೋದನ್ನ ಸಿಟಿ ರವರಿಗೆ ಹೇಳಿದ್ದೀನಿ ಈಗ ಇವ್ರು ಎಷ್ಟರ ಮಟ್ಟಿಗೆ ಸಂಸ್ಕೃತಿ ಐತೆ ಸಿಟಿ ರವಿಯವರಿಗೆ ಅಂತಂತಂದು ನನ್ನ ಸಂಸ್ಕೃತಿ ಇವೇನ್ ಕೇಳ್ತಾರ ಈಗ ಅದಕ್ಕೆ ಅವ್ರಿಗೆ ಗೊತ್ತಾಗಿದೆ ಬಿಜೆಪಿ ಒಳಗೆ ಎಷ್ಟು ಸಂಸ್ಕೃತಿ ಐತೆ ಅಂತಂದು ಸೋತ್ ಮೇಲೆ ಎಂಪಿ ಟಿಕೆಟ್ ಕೇಳಿದ್ರೆ ಚಿಕ್ಕಮಂಗ್ಳೂರಿಂದ ಅಲ್ಲಿ ಬಿಟ್ರು ಅದಾದ್ಮೇಲೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು ಅದನ್ನು ತೆಗೆದೋಗಿದ್ರು ಹೋಗಿದ್ರು ಈಗ ಇಲ್ಲಿ ರಾಜ್ಯಾಧ್ಯಕ್ಷರಾಗಿ ಓಡಾಡಕೆ ಆಕಿನ್ ಅಂತಂದು ಅದನ್ನು ಬಿಟ್ಟರು ಅವ್ರಿಗೆ ಯೋಗ್ಯತೆ ಗೊತ್ತಾಗಿದೆ ಬಿಜೆಪಿಯೊಳಗೆ ಸರ್ ಬಿಜೆಪಿ ಅಂತ ನಾನೇನು ಹೇಳಿಲ್ಲ ಅವ್ರಿಗೆ ಅವ್ರವ್ರ ಚಾಯ್ಸ್ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರಿದ್ರಿಂದ ನಮ್ಮ ಜಿಲ್ಲೆಯೊಳಗೆ ಯಾವುದು ಏನು ನಮಗೆ ಲಾಭನು ಇಲ್ಲ ಲುಕ್ಷನೂ ಇಲ್ಲ ಸರ್ ನಮ್ಮ ಅವ್ರು ಹೇಳ್ತಾರೆ ನಮ್ಮ ಜಿಲ್ಲೆದೋಗಿ ನಾನು ಅಲ್ಲ ನನ್ಗೆ ಗೊತ್ತಿದೆ ಯಾರ್ಯಾರ್ದು ಎಷ್ಟು ಪ್ರಭಾವ ಇದೆ ನೋಡಿ ನಾವು ಅನುದಾನ ಎಷ್ಟು ಕೊಟ್ಟಿದ್ದೀವಿ ಏನು ಕೊಟ್ಟಿದ್ದೀವಿ ಅಂತ ಈಗೇಳಲ್ಲ ಆಮೇಲೆ ಹೇಳ್ತೀನಿ ಇನ್ನು ಅವ್ರ ಬಗ್ಗೆ ಮಾತಾಡೋ ಟೈಮ್ ಐತಿ ಅದ್ರ ಬಗ್ಗೆ ಮಾತಾಡೋದು ನೆಕ್ಸ್ಟ್ ಎಸ್ ಸರ್ ಥ್ಯಾಂಕ್ ಯು